ಮೂವತ್ತ್ನಾಲ್ಕು ಡಿಗ್ರಿ, ಮೂರುವರೆ ಟೈಮು. ಅಯ್ಯಯ್ಯಪ್ಪ, ಮೂರುವರೆ ಗಂಟೆ ಮೂವತ್ತ್ನಾಲ್ಕು ಡಿಗ್ರಿ. ಈ ರೇಂಜಿಗೆ ಬಿಸಿಲು ಹೊಡಿತಾ ಇದೆ ಬೆಂಗಳೂರಲ್ಲಿ ಅಂತ ಅಂದರೆ ಅಯ್ಯಯ್ಯಪ್ಪ, ನೀರು ಕುಡಿದ್ರೂ ಕಮ್ಮಿ ಆಗ್ತಾ ಇಲ್ಲ, ಮಜ್ಜಿಗೆ ಕುಡಿದ್ರೂ ಕಮ್ಮಿ ಆಗ್ತಾ ಇಲ್ಲ, ಕಲ್ಲಂಗಡಿ ತಿಂದರೂ ಕಮ್ಮಿ ಆಗ್ತಾ ಇಲ್ಲ, ಏನೇ ಜ್ಯೂಸ್ ಕುಡಿದ್ರೂ ದಾಹ ಮಾತ್ರ ಹಿಂಗ್ತಾ ಇಲ್ಲ. ನನಗೆ ಬೆಂಗಳೂರಲ್ಲಿ ಏನು ಮಾಡೋದು, ಎಲ್ಲಿಗೆ ಹೋಗೋದು ಅಂತ ಅನ್ನಿಸ್ತು. ಸೊ ನಾನು ಈ ಒಂದು ದಾಹನ ತಣಿಸೋಕೆ, ಈ ಬಿಸಿಲಿಂದ ಸ್ವಲ್ಪ ಗಂಟೆಗಳ ಕಾಲ ಪಾರಾಗೋಕೆ ನಾನು ಇವಾಗ ಬರ್ತಾ ಇರೋದು ಎಲ್ಲಿ ಅಂತ ಅಂದರೆ SNOW CITY. ಸೊ ಈ ಒಂದು SNOW CITY ವರ್ಲ್ಡಲ್ಲಿ ನಾನು ಎಂಟ್ರಿ ಆಗ್ತಾ ಇದ್ದೀನಿ. ಆ್ಯಂಡ್ ಏನಕ್ಕೆ ಅಂತ ಅಂದರೆ ಕಾರಣ ಇದೆ. ಆ ಕಾರಣನ ನಾನು ಒಳಗಡೆ ಹೋಗ್ಬಿಟ್ಟು ಹೇಳ್ತೀನಿ. ಮಿಸ್ ಮಾಡದೆ ಎಪಿಸೋಡ್ನ ನೋಡಿ. ಒಳಗಡೆ ಎಂಟ್ರಿ ಕೊಟ್ಟಿದ್ದಾಯಿತು. ಒಳಗಡೆ ಎಂಟ್ರಿ ನಾನು ಹೊರಗಡೆ ಬೇಸಿಗೆ ಅಂದ್ಬಿಟ್ಟು ಹಾಫ್ ಶರ್ಟು ನೋಡಿ ಈ ಥರ ಬಂದಿದ್ದೀನಿ ಕ್ಯಾಶುವಲ್ ಆಗಿ. ಬಟ್ ಒಳಗಡೆ ನೀವು ಕೊಡಬೇಕು ಎಂಟ್ರಿ ಅಂತ ಅಂದರೆ ಈ ಡ್ರೆಸ್ಸಲ್ಲಿ ಕೊಟ್ಬಿಟ್ರೆ ಮುಗಿದೋಯ್ತು, ನೀವೇ ಐಸು ಥಂಡಿ ಆಗಿಬಿಡ್ತೀರ. ಸೊ ಅದಕ್ಕೆ ಅಂತಲೇ ಒಂದು ಕಾಸ್ಟ್ಯೂಮ್ ಇರುತ್ತೆ, ನೀವು ಆಲ್ಮೋಸ್ಟ್ ನೋಡಿರ್ತೀರ. ಬಟ್ ಆ ಕಾಸ್ಟ್ಯೂಮ್ನ ನಾನು ಹಾಕೊಂಡು ಒಳಗಡೆ ಎಂಟ್ರಿ ಕೊಡಬೇಕು. ಅದಕ್ಕೂ ಮುಂಚೆ ಕಾಸ್ಟ್ಯೂಮ್ನ ತಗೋಬೇಕು, ಇಲ್ಲೇ ಇರುತ್ತೆ, ಎಲ್ಲ ಕೊಡ್ತಾರೆ. ಜಾಕೆಟ್ ಆಯಿತು, ಅದಕ್ಕೆ ತಕ್ಕನಾಗ ಒಂದು ಶೂ, ಗ್ಲೌಸು. ಇದನ್ನು ಹಾಕೊಳ್ಳಿಲ್ಲ ಅಂದರೆ ಕೈಯೆಲ್ಲ ನಡುಗ್ಬಿಡುತ್ತೆ. This is the final costume. ಇದನ್ನು ಹಾಕೊಂಡೆ ಎಂಟ್ರಿ ಕೊಡಬೇಕು. ಮಂಜುಗಡ್ಡೆಯಲ್ಲಿ ಸದ್ಯಕ್ಕೆ ನಾವು ಈಗ ಕೂಲ್ ಆಗಿದ್ದೀವಿ. ಈ ಒಂದು ಮಂಜುಗಡ್ಡೆಯಲ್ಲಿ ಒಂದಷ್ಟು ಕಲಾಕೃತಿಗಳು ಅರಳಿದೆ. ಅದಕ್ಕೋಸ್ಕರ ಇಲ್ಲಿ ಕರ್ಕೊಂಡ್ ಬಂದಿರುವಂಥದ್ದು. ಸುಮ್ ಸುಮ್ಮನೆ ಅಂತೂ ನಾನು ಕರ್ಕೊಂಡ್ ಬರಲ್ಲ, ಒಂದು ರೀಸನ್ ಇಟ್ಕೊಂಡೆ ನಾನು ಎಲ್ಲೇ ಹೋದ್ರು ನಿಮ್ಮನ್ನ ಕರ್ಕೊಂಡು ಹೋಗುವಂಥದ್ದು.
ಇನ್ನು ನೀವು ನೋಡ್ತಾ ಇರೋದು ಐದು ಸಾವಿರ ಟನ್ ಐಸ್ ಬಾಕ್ಸ್ಗಳಿಂದ ಇವುಗಳೆಲ್ಲವನ್ನ ತಯಾರಿಸಲಾಗಿದೆ. ತೊಂಬತ್ತು ದಿನಗಳ ಈ ಉತ್ಸವದಲ್ಲಿ ಅಯೋಧ್ಯೆಯ ಶ್ರೀರಾಮ ದೇವಾಲಯವನ್ನ ಮೈನಸ್ ಐದರಿಂದ ಮೈನಸ್ ಹದಿನೈದು ಡಿಗ್ರಿಗಳವರೆಗಿನ ತಾಪಮಾನದಲ್ಲಿ ಇದನ್ನೆಲ್ಲವೂ ಕೂಡ ಸೇಫ್ ಮಾಡಲಾಗುತ್ತೆ. ಈ ಬಿರು ಬೇಸಿಗೆಯಲ್ಲೂ ದೈತ್ಯಾಕಾರದ ಈ ಒಂದು ಶಿಲ್ಪ ಯಾವುದೇ ಕಾರಣಕ್ಕೂ ಕೂಡ ಕರಗೋದಿಲ್ಲ. ಇನ್ನು ನೀವು ನೋಡ್ತಾ ಇರುವಂತದ್ದು Taj Mahal, Giza pyramids, Statue of Liberty, America ಪ್ರತಿಕೃತಿಗಳು ಕೂಡ ಇಲ್ಲಿ ಮಂಜುಗಡ್ಡೆಯಲ್ಲಿ ಅರಳಿರುವಂಥದ್ದು. ರಾತ್ರಿ ಮತ್ತು ಹಗಲಿನಲ್ಲಿ ಈ ಪ್ರತಿಕೃತಿಗಳು ಬೆಳಗುತ್ತವೆ. ಮಂಜುಗಡ್ಡೆಯಲ್ಲಿ ಮೂಡಿ ಬಂದಿರುವ ಈ ಅದ್ಭುತಗಳು ಮೂವತ್ತು ಸಾವಿರ ಚದರ ಅಡಿಗಳಲ್ಲಿ ಇಲ್ಲೆಲ್ಲವೂ ಹರಡಿಕೊಂಡಿರುವಂಥದ್ದು. ಇವುಗಳನ್ನ ಕಣ್ತುಂಬಿಕೊಳ್ಳುವುದೇ ಒಂದ್ ರೀತಿಯಲ್ಲಿ ರೋಮಾಂಚನಕಾರಿ ಅನುಭವ ಆಗ್ತಾ ಇದೆ. ಇಪ್ಪತ್ತು ಪ್ರತಿಭಾನ್ವಿತ ಕಲಾವಿದರು ಈ ಪ್ರತಿಕೃತಿಗಳನ್ನ ನೂರ ಇಪ್ಪತ್ತು ದಿನಗಳಲ್ಲಿ ಸೃಷ್ಟಿ ಮಾಡಿದ್ದಾರೆ. ಇನ್ನು ವಿಶ್ವದ ಅದ್ಭುತಗಳು ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನ ಮಂಜುಗಡ್ಡೆಯಲ್ಲಿ ಮೂಡಿದ ಶಿಲ್ಪಗಳಲ್ಲಿ ನೀವಿಲ್ಲಿ ನೋಡಿ ಖುಷಿ ಪಡ್ಬೋದು. ಮಂಜುಗಡ್ಡೆಗಳಲ್ಲಿ ಮೂಡಿದ ಈ ಅದ್ಭುತಗಳ ಸೌಂದರ್ಯ ನೀವು ಕಳೆದು ಹೋಗುವಂತೆ ಮಾಡುತ್ತೆ. ಇದು ಮಂಜುಗಡ್ಡೆಗಳ ಪ್ರಪಂಚ. ಈ ನೆಲದ ಹೆಮ್ಮೆಯ ಕಲಾವಿದರು ಅತ್ಯಂತ ಸೂಕ್ಷ್ಮವಾದ ಈ ಮಂಜುಗಡ್ಡೆಗಳಲ್ಲಿ ವಿಶ್ವದ ಅದ್ಭುತಗಳನ್ನ ಸೃಷ್ಟಿ ಮಾಡಿದ್ದಾರೆ. ಇನ್ನು ಇದೇ ಮೊದಲ ಬಾರಿಗೆ ನಮ್ಮ ದೇಶದಲ್ಲಿ ಇಂತಹ ಪ್ರದರ್ಶನಕ್ಕೆ ಬೆಂಗಳೂರು ಇಲ್ಲಿ ಸಾಕ್ಷಿ ಆಗ್ತಾ ಇದೆ.
ಚೆನ್ನಾಗಿದೆ ಸರ್, ಎಲ್ಲ ಹೊಸ ಹೊಸದಾಗೆಲ್ಲ ಮಾಡಿದ್ದಾರೆ. ಏನೇನೋ RAMA MANDIRA ಬಗ್ಗೆ ಎಲ್ಲ ಮಾಡಿದ್ದಾರೆ. ಅಲ್ಲೋಗಂತೂ ನೋಡ್ತೀವೋ ಇಲ್ಲೋ ಗೊತ್ತಿಲ್ಲ, ಇಲ್ಲಿ ಚೆನ್ನಾಗಿದೆ.
ಆಂಬಿಯನ್ಸ್ ತುಂಬಾ ಚೆನ್ನಾಗಿದೆ, ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ನಾವು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ. ಟೋಟಲಿ ಡಿಫ್ರೆಂಟ್ ವರ್ಲ್ಡ್ಗೆ ಬಂದಂಗೆ ಆಗ್ತಾ ಇದೆ.
ಇಲ್ಲ, ನಾವು ಕೂಡ ಫಸ್ಟ್ ಟೈಮ್ ಬಂದಿದ್ದು, ಬಟ್ ಬರ್ಬೋದು ಇಲ್ಲಿ ಸಮ್ಮರ್ಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ಬೋದು, ಚೆನ್ನಾಗಿದೆ.
बहुत अच्छा लग रहा है यहाँ पे। हम तो वैसे ही कश्मीर जा पाएंगे नहीं, पर यहाँ पे हमें असली कश्मीर दिखाई दे रहा है।
बहुत अच्छा और ठंडा भी।
ठंडा कितना ठंडा हुआ?
और कितना ठंडा है?
<laughs>
ಸ್ಪೆಷಲ್ ಅಂತಂದ್ರೆ ಇವಾಗ ಇಂಡಿಯಾನಲ್ಲಿ ಏನು ಫೇಮಸ್ ಅಂತ ಹೇಳಿದ್ರೆ ಫಸ್ಟು ಶ್ರೀರಾಮ ಮಂದಿರ ಬರುತ್ತೆ. ಸೊ ಶ್ರೀರಾಮ ಮಂದಿರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸ್ನೋ ಸಿಟಿನಲ್ಲಿ ನಾವ್ಯಾಕೆ ಮಂಜುಗಡ್ಡೆಯಿಂದ ಶ್ರೀ ಶ್ರೀರಾಮ ಮಂದಿರ ಕ್ರಿಯೇಟ್ ಮಾಡಬಾರ್ದು ಅಂತ ಆ ಥಾಟ್ ಇಟ್ಕೊಂಡು ಈ ಸರಿ ಈ ಸಮ್ಮರ್ ಸೀಸನ್ಗೆ ಬರುವಂಥ ವಿಸಿಟರ್ಸ್ಗೆ ಸ್ಪೆಷಲ್ ಅಟ್ರಾಕ್ಷನ್ ಇರಲಿ ಅಂತ ಹೇಳ್ಬಿಟ್ಟು ಮಂಜುಗಡ್ಡೆಯಿಂದ ಕ್ರಿಯೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಮಂಜುಗಡ್ಡೆಯಿಂದ ಈ ಅಯೋಧ್ಯೆ ಶ್ರೀರಾಮ ಮಂದಿರವನ್ನು ಕ್ರಿಯೇಟ್ ಮಾಡಿದ್ದೀವಿ. Every day morning ten to evening eight o'clock ತನಕ ಎವ್ರಿ ಒನ್ ಅವರ್ ಒಂದೊಂದು ಸೆಷನ್ ವೈಸ್ ಇರುತ್ತೆ. ಸೊ ವಿಸಿಟರ್ಸ್ ಬಂದ್ಬಿಟ್ಟು ಎವ್ರಿ ಒನ್ ಅವರ್ ಒಂದೊಂದು ಸೆಷನಲ್ಲಿ ಈ ಒಂದು RAMA MANDIRA ಏನಿದೆ ಅದನ್ನು ನೋಡ್ಬೋದು. ಸ್ನೋ ಏರಿಯಾ ಒಳಗೆ week days six fifty rupees ಇರುತ್ತೆ ಪರ್ ಹೆಡ್. ವೀಕೆಂಡ್ ಮತ್ತು government holiday seven fifty rupees per head ಇರುತ್ತೆ ticket charges.
Minus seven degree ಸದ್ಯಕ್ಕೆ ಇಲ್ಲಿ ಇರುವಂಥದ್ದು. ಯಪ್ಪಾ, ಸಖತ್ತಾಗಿದೆ. ಜನಗಳು ಬಂದಿರುವಂಥವ್ರು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಹೊರಗಡೆ ಅಷ್ಟೊಂದು ಬಿಸಿಲು ಇದೆ ಅನ್ನೋದೇ ಮರ್ತೋಗ್ಬಿಟ್ಟಿದ್ದಾರೆ, ಅಷ್ಟರ ಮಟ್ಟಿಗೆ ಇಲ್ಲಿ ಕ್ರೌಡ್ ಸೇರಿರುವಂಥದ್ದು. ಆ್ಯಂಡ್ ಮೇನ್ಲಿ ಸೊ ಈ ಕಲಾಕೃತಿಗಳಿಗೆ ನಾವು ಚಪ್ಪಾಳೆನ ಹೊಡಿಲೇಬೇಕು. ಯಾಕೆ ಅಂತ ಅಂದ್ರೆ ಅಷ್ಟರ ಮಟ್ಟಿಗೆ, ಯಾಕಂದ್ರೆ ಒಂದು ಚೂರು ಟೆಂಪ್ರೇಚರ್ ಆ ಕಡೆ ಈ ಕಡೆ ಹೋಯ್ತು ಅಂತ ಅಂದ್ರೂ ಆ ಕಲಾಕೃತಿಗಳು ಮೆಲ್ಟ್ ಆಗುವಂಥ ಚಾನ್ಸಸ್ ಸಖತ್ತಿರುತ್ತೆ. ಹಾಗಾಗಿ ಇಲ್ಲಿ any time A C and minus seven degree ಕೋಲ್ಡಲ್ಲಿ ಈ ಕಲಾಕೃತಿಗಳನ್ನ ಸದ್ಯಕ್ಕೆ ಇಲ್ಲಿ ಸೇಫ್ ಆಗಿ ಇಡಲಾಗಿದೆ. ಆ್ಯಂಡ್ ಈ ಕಲಾಕೃತಿಗಳನ್ನ ನೀವು ನೋಡಬೇಕು ಅಂತಂದ್ರೆ ಸ್ನೋ ಸಿಟಿಗೆ ಬರಲೇಬೇಕು. ಆ್ಯಂಡ್ ಇದು ಮುಂದಿನ ತಿಂಗಳವರೆಗೂ ಕೂಡ ಇರುತ್ತೆ. ಹಾಗಾಗಿ ವೀಕೆಂಡ್, ವೀಕ್ ಡೇಸ್ ಯಾವಾಗ ಬೇಕಾದ್ರೂ ಬರ್ಬೋದು, ನಿಮಗೆ ಇಲ್ಲಿ ಅವಕಾಶ ಇದೆ. ಹಾಗಾಗಿ ಬನ್ನಿ, ಎಂಜಾಯ್ ಮಾಡಿ, ಆರಾಮಾಗಿ ಇಲ್ಲಿರುವಂಥ ಆಂಬಿಯನ್ಸ್ಗಳನ್ನ ಎಂಜಾಯ್ ಮಾಡಿ. ನಿಲ್ಲಕ್ಕೂ ಆಗ್ತಿಲ್ಲ, ಅಷ್ಟ್ರ ಮಟ್ಟಿಗೆ ಚಳಿಯಾಗಿದೆ. ಬಟ್ ಇದನ್ನ ನಾನು ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಎಂಜಾಯ್ ಮಾಡ್ತೀನಿ. ನೀವು ಮಾಡಬೇಕು ಅಂತಂದ್ರೆ ಇಲ್ಲಿ ಬನ್ನಿ. ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ oneindia Kannada.